ಬಿಜೆಪಿ ನಾಯಕರವರು ಬಿಜೆಪಿಯಲ್ಲಿದ್ದಾಗ ಅವರನ್ನ ಏನು ಅದರ ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು. ಆಗ ಅವರೊಂದು ವರದಿಯನ್ನು ಮಾಡಿರ್ತಾರೆ. ಆಮೇಲೆ ಬಿಜೆಪಿ ಕೂಡ ಅದನ್ನು ಟೇಬಲ್ ಮಾಡಲ್ಲ, ಕಾಂಗ್ರೆಸ್ ಕೂಡ ಟೇಬಲ್ ಮಾಡಲ್ಲ. ಅಟ್ಲೀಸ್ಟ್ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರಾದ್ರೂ ಕೂಡ ಇದರ ಬಗ್ಗೆ ಕೇಳಬೇಕಾಗಿತ್ತಲ್ಲ, ಅವರು ಸದನದಲ್ಲೇ ಇರಲಿಲ್ಲ. ಇಂಥ ನೋಡಿ, ಒಂದು ಮಾತಿದೆ, ನಾಯಕ ಆಗೋದು ಯಾವಾಗ ಅಂತೇಳಿ. ಎಲ್ಲವೂ ಚೆನ್ನಾಗಾಗಿದ್ದಾಗ, ಬೆಳೆ ಮಳೆ ಎಲ್ಲವೂ ಚೆನ್ನಾಗಾಗಿದ್ದಾಗ ಯಾರು ಬೇಕಿದ್ರು ನಾಯಕ ಆಗ್ತಾರೆ ಅಂತ. ಯಾರು ಬೇಕಿದ್ರು ನಾಯಕ ಆಗ್ತಾರೆ. ನಾಯಿ ನರಿಗಳು ಕೂಡ ನಾಯಕ ಆಗಿಬಿಡ್ತವೆ. ಯಾಕಂದ್ರೆ ಎಲ್ಲವೂ ಅಲ್ಲಿಂದಲ್ಲಿಗೆ ಎಲ್ಲವೂ ನಡೀತಾ ಇರ್ತದೆ. ನಾಯಕ ಯಾವಾಗ ಆಗಬೇಕು ಅಂತಂದ್ರೆ ಯುದ್ಧ ಕಾಲದಲ್ಲಿ ಎಲ್ಲ ಕಷ್ಟ, ಊಟಕ್ಕೆ ಇಲ್ಲ, ತಿನ್ನೋಕ್ಕಿಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಹಾಗೆ ನಾನೊಂದು ಪ್ಲಾನ್ ಮಾಡ್ತೀನಪ್ಪ, ಅವನು ನಾಯಕ. ಯಾರೇ ಆಗಿರ್ಲಿ ನಾಯಕ. ಈ ಸಂದರ್ಭದಲ್ಲಿ ಒಂದು ವೇಳೆ ನಿಜವಾಗಲೂ ಇದರ ಬಗ್ಗೆ ಅನೇಕ ವಿಚಾರಗಳಿದ್ದಿದ್ರೆ ಏಳೆ ಏಳೆ ಏಳೆಯಾಗಿ ಹೇಳ್ತಾ ಹೋಗಬೇಕಾಗಿತ್ತು. ತಪ್ಪು, ಇದು ತಪ್ಪು, ಅದು ತಪ್ಪು. ಹೋಲಿಸಿ ಬಿಟ್ಟರೆ ಬೇರೆ ಯಾರು ಮಾತಾಡಲೇ ಇಲ್ಲ. ಈಗ Anwar Manippady ವಕ್ಫ್ ಲೂಟಿ ಬಗ್ಗೆ Anwar Manippady ಸಂಶೋಧನೆಯನ್ನು ಮಾಡಿದ್ರು. ದೊಡ್ಡ ಒಂದು ವರದಿಯನ್ನೇ ಅವರು ಅದನ್ನು ಹೇಳಿದ್ರು. ಆಮೇಲೆ ಆ ವಿಚಾರದಲ್ಲಿ ಇನ್ನೂ ಕೆಲವು ಮಾಹಿತಿಗಳು ಬಂದಿತ್ತು, ನಾನು ನಿಮ್ಗೆ ಹೇಳಿದ್ದೆ. ಮಾಣಿಪ್ಪಾಡಿ ವರದಿಯಲ್ಲಿತ್ತು ಸ್ಫೋಟಕ ಮಾಹಿತಿ. ನಾವು ಈಗಲೂ ಹೇಳ್ತಾ ಇರೋದಷ್ಟೇ, ವಕ್ಫ್ ಬೋರ್ಡ್ನ ಜಾಗಗಳು ಯಾರಿಗೆ ಸೇರಬೇಕು, ಅದರ ಲಾಭ ಬಡ ಮುಸ್ಲಿಮರಿಗೆ ಯಾರಿಗೆಲ್ಲ ಸಿಗ್ತಾ ಇದೆ? ಕಾಂಗ್ರೆಸ್ ನಾಯಕರು ವಕ್ಫ್ ಆಸ್ತಿಯನ್ನು ಲೂಟಿ ಮಾಡಿಕೊಂಡಿದ್ದಾರೆ, ಇವರ ವರದಿಯಲ್ಲಿತ್ತು. ಕೇವಲ ಕಾಂಗ್ರೆಸ್ ಪಾರ್ಟಿಯಿಂದ, ಕರ್ನಾಟಕ ಕಾಂಗ್ರೆಸ್ ಪಾರ್ಟಿಯಿಂದ ವಕ್ಫ್ನ 2,30,00,000 ಕೋಟಿ ಆಸ್ತಿ ಕಬ್ಜಾ, 2,30,000 ಕೋಟಿ ಆಸ್ತಿ ಕಬ್ಜಾ ಅಂದ್ರೆ ಕರ್ನಾಟಕದ ಮುಕ್ಕಾಲ್ ಬಜೆಟ್. ಇವರು ಹೇಳೋ ಪ್ರಕಾರ ತನಿಖೆ ನಡೆದ್ರೆ ಮಲ್ಲಿಕಾರ್ಜುನ ಖರ್ಗೆ ಸಿಕ್ಕಿ ಬೀಳ್ತಾರೆ. ನಿನ್ನೆ ಅವರು ಹೇಳಿದ್ರು, ಅನುರಾಗ್ ಠಾಕೂರ್ ಹೇಳಿದಾಗ ನಾನು 1 ಎಕರೆ ವಶಪಡಿಸಿಕೊಂಡಿದ್ರೆ ನನ್ನನ್ನು ನಾನು ರಾಜಕೀಯ ನಿವೃತ್ತಿ ಪಡೆಯುತ್ತೀನಿ ಅಂತೇಳಿ. ಕಾಂಗ್ರೆಸ್ ಗವರ್ಮೆಂಟ್ ಇದೆಯಲ್ಲ, ಅದನ್ನು ತನಿಖೆ ಮಾಡಿಸಲಿ ಹೇಳಿ ಅವರು. ಇದರ ಬಗ್ಗೆ ತನಿಖೆ ಆಗಲಿ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಯಾಕೆ ಆದೇಶ ಕೊಡೋದಿಲ್ಲ ಅಲ್ವಾ? ಕ್ಲಿಯರ್ ಆಗಿ ಹೊರಬರಲಿ. ಆಮೇಲೆ ಇವರು ಹೇಳಿದ್ರು, Anwar Manippady ಕಲಬುರಗಿಯಲ್ಲಿ ಖರ್ಗೆ ಅವರು ಎಷ್ಟು ಬೇನಾಮಿ ಆಸ್ತಿ ಮಾಡಿದ್ದಾರೆ ಅನ್ನೋದನ್ನ ನಮ್ಮದೇ ಇಂಟರ್ವ್ಯೂನಲ್ಲಿ ಹೇಳಿದ್ರು. ಕಲಬುರಗಿಯ ಏಷ್ಯನ್ ಮಾಲ್ ಯಾರದ್ದು ಅನ್ನುವಂತ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು Anwar Manippady. ಕಲಬುರಗಿಯ ಬರೋಬ್ಬರಿ 800 ಫ್ಲಾಟ್ ಯಾರದ್ದು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ರು. ಬೆಂಗಳೂರಿನ ITC hotel ಯಾರದ್ದು ಅಂತ ಕೇಳಿದ್ರು. ಕಾಂಗ್ರೆಸ್ಗೆ ಪ್ರಶ್ನೆ ಮಾಡಿದ್ರು Anwar Manippady. ಇವತ್ತು ಬಿಜೆಪಿ ನಾಯಕ ಕೂಡ ಕೆಲವರ ಹೆಸರುಗಳನ್ನು ಹೇಳಿದ್ದು ಅನ್ವರ್ ಮಾಣಿಪ್ಪಾಡಿಯವರ ವರದಿಯನ್ನು ಆಧರಿಸಿ ಹೇಳಿತ್ತು. ಯಾಕೆ ಕಾಂಗ್ರೆಸ್ನ ಮಹಾನಾಯಕರು ಅಥವಾ ಅಟ್ಲೀಸ್ಟ್ ರಾಹುಲ್ ಗಾಂಧಿ ಯಾಕೆ ಕೇಳ್ತಾ ಇಲ್ಲ, ಮುಸ್ಲಿಮರ ವಕ್ಫ್ನ ಜಾಗವನ್ನ ನೀವು ಯಾರಾದ್ರೂ ಕಬಳಿಸಿದ್ದೀರಾ, ಮಾಡಿ ತನಿಖೆ ಸಿದ್ದರಾಮಯ್ಯನವರೇ ಅಂತ ಒಂದು ಹೇಳಿದ್ದಿದ್ರೆ ಅದರ ಕಥೆನೇ ಬೇರೆ. ಇದೊಂದು ಬ್ರೇಕ್. ಮುಂದಿನ ಬಿಜೆಪಿ ನಾಯಕರವರು ಬಿಜೆಪಿಯಲ್ಲಿದ್ದಾಗ ಅವರನ್ನ ಏನು ಅದರ ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು. ಆಗ ಅವರೊಂದು ವರದಿಯನ್ನು ಮಾಡಿರ್ತಾರೆ. ಆಮೇಲೆ ಬಿಜೆಪಿ ಕೂಡ ಅದನ್ನು ಟೇಬಲ್ ಮಾಡಲ್ಲ, ಕಾಂಗ್ರೆಸ್ ಕೂಡ ಟೇಬಲ್ ಮಾಡಲ್ಲ. ಅಟ್ಲೀಸ್ಟ್ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರಾದ್ರೂ ಕೂಡ ಇದರ ಬಗ್ಗೆ ಕೇಳಬೇಕಾಗಿತ್ತಲ್ಲ, ಅವರು ಸದನದಲ್ಲೇ ಇರಲಿಲ್ಲ.
ಇಂಥ ನೋಡಿ, ಒಂದು ಮಾತಿದೆ, ನಾಯಕ ಆಗೋದು ಯಾವಾಗ ಅಂತೇಳಿ. ಎಲ್ಲವೂ ಚೆನ್ನಾಗಾಗಿದ್ದಾಗ, ಬೆಳೆ ಮಳೆ ಎಲ್ಲವೂ ಚೆನ್ನಾಗಾಗಿದ್ದಾಗ ಯಾರು ಬೇಕಿದ್ರು ನಾಯಕ ಆಗ್ತಾರೆ ಅಂತ. ಯಾರು ಬೇಕಿದ್ರು ನಾಯಕ ಆಗ್ತಾರೆ. ನಾಯಿ ನರಿಗಳು ಕೂಡ ನಾಯಕ ಆಗಿಬಿಡ್ತವೆ. ಯಾಕಂದ್ರೆ ಎಲ್ಲವೂ ಅಲ್ಲಿಂದಲ್ಲಿಗೆ ಎಲ್ಲವೂ ನಡೀತಾ ಇರ್ತದೆ. ನಾಯಕ ಯಾವಾಗ ಆಗಬೇಕು ಅಂತಂದ್ರೆ ಯುದ್ಧ ಕಾಲದಲ್ಲಿ ಎಲ್ಲ ಕಷ್ಟ, ಊಟಕ್ಕೆ ಇಲ್ಲ, ತಿನ್ನೋಕ್ಕಿಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಹಾಗೆ ನಾನೊಂದು ಪ್ಲಾನ್ ಮಾಡ್ತೀನಪ್ಪ, ಅವನು ನಾಯಕ. ಯಾರೇ ಹಾಕಿರ್ಲಿ ನಾಯಕ. ಈ ಸಂದರ್ಭದಲ್ಲಿ ಒಂದು ವೇಳೆ ನಿಜವಾಗಲೂ ಇದರ ಬಗ್ಗೆ ಅನೇಕ ವಿಚಾರಗಳಿದ್ದಿದ್ರೆ ಏಳೆ ಏಳೆ ಏಳೆಯಾಗಿ ಹೇಳ್ತಾ ಹೋಗಬೇಕಾಗಿತ್ತು. ತಪ್ಪು, ಇದು ತಪ್ಪು, ಅದು ತಪ್ಪು. ಹೋಲಿಸಿಬಿಟ್ರೆ ಬೇರೆ ಯಾರು ಮಾತಾಡಲೇ ಇಲ್ಲ. ಈಗ Anwar Manippady ವಕ್ಫ್ ಲೂಟಿ ಬಗ್ಗೆ Anwar Manippady ಸಂಶೋಧನೆಯನ್ನು ಮಾಡಿದ್ರು. ದೊಡ್ಡ ಒಂದು ವರದಿಯನ್ನೇ ಅವರು ಅದನ್ನು ಹೇಳಿದ್ರು. ಆಮೇಲೆ ಆ ವಿಚಾರದಲ್ಲಿ ಇನ್ನೂ ಕೆಲವು ಮಾಹಿತಿಗಳು ಬಂದಿತ್ತು, ನಾನು ನಿಮ್ಗೆ ಹೇಳಿದ್ದೆ. ಮಾಣಿಪ್ಪಾಡಿ ವರದಿಯಲ್ಲಿತ್ತು ಸ್ಫೋಟಕ ಮಾಹಿತಿ. ನಾವು ಈಗಲೂ ಹೇಳ್ತಾ ಇರೋದಷ್ಟೇ, ವಕ್ಫ್ ಬೋರ್ಡ್ನ ಜಾಗಗಳು ಯಾರಿಗೆ ಸೇರಬೇಕು, ಅದರ ಲಾಭ ಬಡ ಮುಸ್ಲಿಮರಿಗೆ ಯಾರಿಗೆಲ್ಲ ಸಿಗ್ತಾ ಇದೆ? ಕಾಂಗ್ರೆಸ್ ನಾಯಕರು ವಕ್ಫ್ ಆಸ್ತಿಯನ್ನ ಲೂಟಿ ಮಾಡಿಕೊಂಡಿದ್ದಾರೆ, ಇವರ ವರದಿಯಲ್ಲಿತ್ತು. ಕೇವಲ ಕಾಂಗ್ರೆಸ್ ಪಾರ್ಟಿಯಿಂದ, ಕರ್ನಾಟಕ ಕಾಂಗ್ರೆಸ್ ಪಾರ್ಟಿಯಿಂದ ವಕ್ಫ್ನ 2,30,000 ಕೋಟಿ ಆಸ್ತಿ ಕಬ್ಜಾ, 2,30,000 ಕೋಟಿ ಆಸ್ತಿ ಕಬ್ಜಾ ಅಂದ್ರೆ ಕರ್ನಾಟಕದ ಮುಕ್ಕಾಲ್ ಬಜೆಟ್. ಇವರು ಹೇಳೋ ಪ್ರಕಾರ ತನಿಖೆ ನಡೆದ್ರೆ ಮಲ್ಲಿಕಾರ್ಜುನ ಖರ್ಗೆ ಸಿಕ್ಕಿ ಬೀಳ್ತಾರೆ. ನಿನ್ನೆ ಅವರು ಹೇಳಿದ್ರು, ಅನುರಾಗ್ ಠಾಕೂರ್ ಹೇಳಿದಾಗ ನಾನು 1 ಎಕರೆ ವಶಪಡಿಸಿಕೊಂಡಿದ್ರೆ ನನ್ನನ್ನು ನಾನು ರಾಜಕೀಯ ನಿವೃತ್ತಿ ಪಡೆಯುತ್ತೀನಿ ಅಂತೇಳಿ. ಕಾಂಗ್ರೆಸ್ ಗವರ್ಮೆಂಟ್ ಇದೆಯಲ್ಲ, ಅದನ್ನು ತನಿಖೆ ಮಾಡಿಸಲಿ ಹೇಳಿ ಅವರು. ಇದರ ಬಗ್ಗೆ ತನಿಖೆ ಆಗಲಿ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಯಾಕೆ ಆದೇಶ ಕೊಡೋದಿಲ್ಲ ಅಲ್ವಾ? ಕ್ಲಿಯರ್ ಆಗಿ ಹೊರಬರಲಿ. ಆಮೇಲೆ ಇವರು ಹೇಳಿದ್ರು, Anwar Manippady ಕಲಬುರಗಿಯಲ್ಲಿ ಖರ್ಗೆ ಅವರು ಎಷ್ಟು ಬೇನಾಮಿ ಆಸ್ತಿ ಮಾಡಿದ್ದಾರೆ ಅನ್ನೋದನ್ನ ನಮ್ಮದೇ ಇಂಟರ್ವ್ಯೂನಲ್ಲಿ ಹೇಳಿದ್ರು. ಕಲಬುರಗಿ ಏಷ್ಯನ್ ಮಾಲ್ ಯಾರದ್ದು ಅನ್ನುವಂಥ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು Anwar Manippady. ಕಲಬುರಗಿಯ ಬರೋಬ್ಬರಿ 800 ಫ್ಲಾಟ್ ಯಾರದ್ದು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ರು. ಬೆಂಗಳೂರಿನ ITC hotel ಯಾರದ್ದು ಅಂತ ಕೇಳಿದ್ರು. ಕಾಂಗ್ರೆಸ್ಗೆ ಪ್ರಶ್ನೆ ಮಾಡಿದ್ರು Anwar Manippady. ಇವತ್ತು ಬಿಜೆಪಿ ನಾಯಕ ಕೂಡ ಕೆಲವರ ಹೆಸರುಗಳನ್ನು ಹೇಳಿದ್ದು ಅನ್ವರ್ ಮಾಣಿಪ್ಪಾಡಿಯವರ ವರದಿಯನ್ನು ಆಧರಿಸಿ ಹೇಳಿದ್ದು. ಯಾಕೆ ಕಾಂಗ್ರೆಸ್ನ ಮಹಾನಾಯಕರು ಅಥವಾ ಅಟ್ಲೀಸ್ಟ್ ರಾಹುಲ್ ಗಾಂಧಿ ಯಾಕೆ ಕೇಳ್ತಾ ಇಲ್ಲ, ಮುಸ್ಲಿಮರ ವಕ್ಫ್ರ ಜಾಗವನ್ನ ನೀವು ಯಾರಾದ್ರೂ ಕಬಳಿಸಿದ್ದೀರಾ, ಮಾಡಿ ತನಿಖೆ ಸಿದ್ದರಾಮಯ್ಯನವರೇ ಅಂತ ಒಂದು ಹೇಳಿದ್ದಿದ್ರೆ ಅದರ ಕಥೆನೇ ಬೇರೆ. ಈಗೊಂದು ಬ್ರೇಕ್. ಮುಂದಿನ ಬಿಜೆಪಿ ನಾಯಕರವರು ಬಿಜೆಪಿಯಲ್ಲಿದ್ದಾಗ ಅವರನ್ನ ಏನು ಅದರ ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು. ಆಗ ಅವರೊಂದು ವರದಿಯನ್ನು ಮಾಡಿರ್ತಾರೆ. ಆಮೇಲೆ ಬಿಜೆಪಿ ಕೂಡ ಅದನ್ನು ಟೇಬಲ್ ಮಾಡಲ್ಲ, ಕಾಂಗ್ರೆಸ್ ಕೂಡ ಟೇಬಲ್ ಮಾಡಲ್ಲ. ಅಟ್ಲೀಸ್ಟ್ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರಾದ್ರೂ ಕೂಡ ಇದರ ಬಗ್ಗೆ ಕೇಳಬೇಕಾಗಿತ್ತಲ್ಲ, ಅವರು ಸದನದಲ್ಲೇ ಇರಲಿಲ್ಲ. ಇಂಥ ನೋಡಿ, ಒಂದು ಮಾತಿದೆ, ನಾಯಕ ಆಗೋದು ಯಾವಾಗ ಅಂತೇಳಿ. ಎಲ್ಲವೂ ಚೆನ್ನಾಗಾಗಿದ್ದಾಗ, ಬೆಳೆ ಮಳೆ ಎಲ್ಲವೂ ಚೆನ್ನಾಗಾಗಿದ್ದಾಗ ಯಾರು ಬೇಕಿದ್ರು ನಾಯಕ ಆಗ್ತಾರೆ ಅಂತ. ಯಾರು ಬೇಕಿದ್ರು ನಾಯಕ ಆಗ್ತಾರೆ. ನಾಯಿ ನರಿಗಳು ಕೂಡ ನಾಯಕ ಆಗಿಬಿಡ್ತವೆ. ಯಾಕಂದ್ರೆ ಎಲ್ಲವೂ ಅಲ್ಲಿಂದಲ್ಲಿಗೆ ಎಲ್ಲವೂ ನಡೀತಾ ಇರ್ತದೆ. ನಾಯಕ ಯಾವಾಗ ಆಗಬೇಕು ಅಂತಂದ್ರೆ ಯುದ್ಧ ಕಾಲದಲ್ಲಿ ಎಲ್ಲ ಕಷ್ಟ, ಊಟಕ್ಕೆ ಇಲ್ಲ, ತಿನ್ನೋಕ್ಕಿಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಹಾಗೆ ನಾನೊಂದು ಪ್ಲಾನ್ ಮಾಡ್ತೀನಪ್ಪ, ಅವನು ನಾಯಕ. ಯಾರೇ ಹಾಕಿರ್ಲಿ ನಾಯಕ. ಈ ಸಂದರ್ಭದಲ್ಲಿ ಒಂದು ವೇಳೆ ನಿಜವಾಗಲೂ ಇದರ ಬಗ್ಗೆ ಅನೇಕ ವಿಚಾರಗಳಿದ್ದಿದ್ರೆ ಏಳೆ ಏಳೆ ಏಳೆಯಾಗಿ ಹೇಳ್ತಾ ಹೋಗಬೇಕಾಗಿತ್ತು. ತಪ್ಪು, ಇದು ತಪ್ಪು, ಅದು ತಪ್ಪು. ಓವೈಸಿ ಬಿಟ್ಟರೆ ಬೇರೆ ಯಾರು ಮಾತಾಡಲೇ ಇಲ್ಲ ಅಲ್ಲಿ. ಈಗ Anwar Manippady ವಕ್ಫ್ ಲೂಟಿ ಬಗ್ಗೆ Anwar Manippady ಸಂಶೋಧನೆಯನ್ನು ಮಾಡಿದ್ರು, ದೊಡ್ಡ ಒಂದು ವರದಿಯನ್ನೇ ಅವರು ಅದನ್ನು ಹೇಳಿದ್ರು. ಆಮೇಲೆ ಆ ವಿಚಾರದಲ್ಲಿ ಇನ್ನೂ ಕೆಲವು ಮಾಹಿತಿಗಳು ಬಂದಿತ್ತು, ನಾನು ನಿಮ್ಗೆ ಹೇಳಿದ್ದೆ. ಮಾಣಿಪ್ಪಾಡಿ ವರದಿಯಲ್ಲಿತ್ತು ಸ್ಫೋಟಕ ಮಾಹಿತಿ. ನಾವು ಈಗಲೂ ಹೇಳ್ತಾ ಇರೋದಷ್ಟೇ, ವಕ್ಫ್ ಬೋರ್ಡ್ನ ಜಾಗಗಳು ಯಾರಿಗೆ ಸೇರಬೇಕು, ಅದರ ಲಾಭ ಬಡ ಮುಸ್ಲಿಮರಿಗೆ ಯಾರಿಗೆಲ್ಲ ಸಿಗ್ತಾ ಇದೆ? ಕಾಂಗ್ರೆಸ್ ನಾಯಕರು ವಕ್ಫ್ ಆಸ್ತಿಯನ್ನ ಲೂಟಿ ಮಾಡಿಕೊಂಡಿದ್ದಾರೆ, ಇವರ ವರದಿಯಲ್ಲಿತ್ತು. ಕೇವಲ ಕಾಂಗ್ರೆಸ್ ಪಾರ್ಟಿಯಿಂದ, ಕರ್ನಾಟಕ ಕಾಂಗ್ರೆಸ್ ಪಾರ್ಟಿಯಿಂದ ವಕ್ಫ್ನ 2,30,00,000 ಕೋಟಿ ಆಸ್ತಿ ಕಬ್ಜಾ, 2,30,000 ಕೋಟಿ ಆಸ್ತಿ ಕಬ್ಜಾ ಅಂದ್ರೆ ಕರ್ನಾಟಕದ ಮುಕ್ಕಾಲ್ ಬಜೆಟ್. ಇವರು ಹೇಳೋ ಪ್ರಕಾರ ತನಿಖೆ ನಡೆದ್ರೆ ಮಲ್ಲಿಕಾರ್ಜುನ ಖರ್ಗೆ ಸಿಕ್ಕಿ ಬೀಳ್ತಾರೆ. ನಿನ್ನೆ ಅವರು ಹೇಳಿದ್ರು, ಅನುರಾಗ್ ಠಾಕೂರ್ ಹೇಳಿದಾಗ ನಾನು 1 ಎಕರೆ ವಶಪಡಿಸಿಕೊಂಡಿದ್ರೆ ನನ್ನನ್ನು ನಾನು ರಾಜಕೀಯ ನಿವೃತ್ತಿ ಪಡೆಯುತ್ತೇನೆ ಅಂತೇಳಿ. ಕಾಂಗ್ರೆಸ್ ಗವರ್ಮೆಂಟ್ ಇದೆಯಲ್ಲ, ಅದನ್ನು ತನಿಖೆ ಮಾಡಿಸ್ಲಿ ಹೇಳಿ ಅವರು. ಇದರ ಬಗ್ಗೆ ತನಿಖೆ ಆಗಲಿ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಯಾಕೆ ಆದೇಶ ಕೊಡೋದಿಲ್ಲ ಅಲ್ವಾ? ಕ್ಲಿಯರ್ ಆಗಿ ಹೊರಬರಲಿ. ಆಮೇಲೆ ಇವರು ಹೇಳಿದ್ರು, Anwar Manippady ಕಲಬುರಗಿಯಲ್ಲಿ ಖರ್ಗೆ ಅವರು ಎಷ್ಟು ಬೇನಾಮಿ ಆಸ್ತಿ ಮಾಡಿದ್ದಾರೆ ಅನ್ನೋದನ್ನ ನಮ್ಮದೇ ಇಂಟರ್ವ್ಯೂನಲ್ಲಿ ಹೇಳಿದ್ರು. ಕಲಬುರಗಿ ಏಷ್ಯನ್ ಮಾಲ್ ಯಾರದ್ದು ಅನ್ನುವಂತ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು Anwar Manippady. ಕಲಬುರಗಿಯ ಬರೋಬ್ಬರಿ 800 ಫ್ಲಾಟ್ ಯಾರದ್ದು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ರು. ಬೆಂಗಳೂರಿನ ITC hotel ಯಾರದ್ದು ಅಂತ ಕೇಳಿದ್ರು. ಕಾಂಗ್ರೆಸ್ಗೆ ಪ್ರಶ್ನೆ ಮಾಡಿದ್ರು Anwar Manippady. ಇವತ್ತು ಬಿಜೆಪಿ ನಾಯಕ ಕೂಡ ಕೆಲವರ ಹೆಸರುಗಳನ್ನು ಹೇಳಿದ್ದು ಅನ್ವರ್ ಮಾಣಿಪ್ಪಾಡಿಯವರ ವರದಿಯನ್ನು ಆಧರಿಸಿ ಹೇಳಿತ್ತು. ಯಾಕೆ ಕಾಂಗ್ರೆಸ್ನ ಮಹಾನಾಯಕರು ಅಥವಾ ಅಟ್ಲೀಸ್ಟ್ ರಾಹುಲ್ ಗಾಂಧಿ ಯಾಕೆ ಕೇಳ್ತಾ ಇಲ್ಲ, ಮುಸ್ಲಿಮರ ವಕ್ಫ್ನ ಜಾಗವನ್ನ ನೀವು ಯಾರಾದ್ರೂ ಕಬಳಿಸಿದ್ದೀರಾ, ಮಾಡಿ ತನಿಖೆ ಸಿದ್ದರಾಮಯ್ಯನವರೇ ಅಂತ ಒಂದು ಹೇಳಿದ್ದಿದ್ರೆ ಅದರ ಕಥೆನೇ ಬೇರೆ. ಈಗೊಂದು ಬ್ರೇಕ್. ಮುಂದಿನ.